ನಿಮಗೆ ನಾಲ್ಕು ವರ್ಷದ ಗಿಡ ಅಂತ ಹೇಳಿದ್ರೆ ಆಲ್ರೆಡಿ ಗರ್ಭಕ್ಕೆ ರೆಡಿಯಾಗಿರುತ್ತೆ ಸರ್.
ಬಂದಿರ್ಬೇಕು. ಹೌದು ಸರ್, ಹೌದು.
ಸೊ ಅದಕ್ಕೆ ನೀವು ಸ್ವಲ್ಪ ನನಗೆ ಈಗ ನೋಡ್ತಿದ್ದಂಗೆ ನಿಮ್ಮ ಗಿಡಗಳಲ್ಲಿ ಸ್ವಲ್ಪ ಲೀಫ್ ಏರಿಯಾ ಎಲ್ಲ ಏನು ಇದೇ ಗಿಡ ನೋಡಿ ಇದು.
ಹಾಂ ಸರ್. ಹೌದು ಸರ್, ಹೌದು ಹೌದು ಹೌದು.
ಸೊ ಈ ಗಿಡದಲ್ಲಿ ಏನಾಗಿದೆ, ಗರಿಗಳು ಸರಿಯಾಗಿ ಬಿಚ್ಕೊಂಡಿಲ್ಲ, ಹೆಲ್ತಿಯಾಗಿಲ್ಲ.
ಬಿಚ್ಕೊಂಡಿಲ್ಲ, ಹೌದು ಸರ್, ಹಂಗೆ.
ಸೊ ಹಾಗಾಗಿ ನಿಮಗೆ ಲೀಫ್ ಏರಿಯಾ ಚೆನ್ನಾಗಿ ಬಿಚ್ಕೊಳ್ತು ಅಂತ ಹೇಳಿದ್ರೆ ಸೊ ಸನ್ಲೈಟ್ ಚೆನ್ನಾಗಿ ಎಲೆ ಮೇಲೆ ಬೀಳ್ತದೆ.
ಹೌದು ಸರ್. ಹಾಂ ಸರ್.
ಸೊ ಫೋಟೋಸಿಂಥಸಿಸ್ ಆಕ್ಟಿವಿಟಿ ಚೆನ್ನಾಗಿ ಆಗ್ತದೆ. ಸೊ ಮಣ್ಣಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಗಿಡ ಸರವಾಗಿ ಸರಾಗವಾಗಿ ತಗೊಳ್ತದೆ. ಸೊ ಈಗ ಅದು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊರತೆ ಇದ್ರೂ ಗರಿಗಳು ಪೊರ್ಕೆ ಥರ ಆಗ್ತದೆ, ಆಕಾಶ ನೋಡ್ತದೆ.
ಹೌದು ಸರ್.
ಸೊ ಇನ್ನೊಂದು ಮಣ್ಣಿನ ರಸಸಾರ ಸರಿ ಇಲ್ಲದೆ ಇದ್ರೂ ಆ ಥರದ ಡಿಫಿಷಿಯನ್ಸಿ ನಮಗೆ ಕಾಣ್ತದೆ.
ಇರುತ್ತೆ.
ಹೆಚ್ಚಿನ ಭಾಗ ನಿಮ್ಮ ಭೂಮಿ ಏನು ಇದೆ ಇದು ರೆಡ್ ಸಾಯಿಲು. ಸೊ ಇದರಲ್ಲಿ ಪಿ ಎಚ್ ನ್ಯೂಟ್ರಲ್ಲೇ ಇರ್ತದೆ, ಆಲ್ಮೋಸ್ಟ್ ನಿಮ್ಮದು ಚೆನ್ನಾಗಿರ್ತದೆ.
ಹಾಂ ಸರ್.
ಸೊ ಆರ್ಗ್ಯಾನಿಕ್ ಕಾರ್ಬನ್ನು ಚೆನ್ನಾಗಿರ್ತದೆ.
ನಾವೀಗ ನಾಲ್ಕು ವರ್ಷದಿಂದ ಏನೋ ರೌಂಡ್ ಅಪ್ ಆಗಲಿ ಗ್ರಾಮಕ್ಸಿಲ್ ಆಗಲಿ ಏನೂ ಹೊಡೆದಿಲ್ಲ.
ಓಕೆ ಓಕೆ
ಬರೀ ಜೀರೋ ಕಲ್ಟಿ ಈ ಹೂ ಕಳೆ ಆಯ್ತಾ, ರೋಟ್ರ್ ಓಡಿಸೋದು, ಕೈ ಬಿಡೋದು.
ಹಾಂ. ಸೊ ರೋಟ್ರಿ ನೀವು ವರ್ಷದಲ್ಲಿ ಎರಡು ಸತಿ ಅಂತ ಹೇಳಿದ್ರಿ, ವರ್ಷದಲ್ಲಿ ಎರಡು ಸತಿ ಅಂತ ಹೇಳಿದ್ರೆ ಈಗ ಸಾಧ್ಯವಾದಷ್ಟು ಇನ್ನೂ ಕಡಿಮೆ ಮಾಡ್ತಾ ಬರೋಕ್ಕಾಗ್ತದೆ.
ಅಲ್ಲ, ಹಾಂ ಸರ್, ಹಾಂ ಸರ್, ಹೇಳಿ. ಮಾಡೋಣ ಸರ್, ಮಾಡೋಣ.
ಸಾಧ್ಯವಾದಷ್ಟು ನೀವು ಟ್ರ್ಯಾಕ್ಟರ್ನ ಕಡಿಮೆ ಮಾಡಿದ್ರೆ ಇಲ್ಲಿ ವೆಯ್ಟ್ ಕಮ್ಮಿ ಬೀಳುತ್ತದೆ.
ಹಾಂ ಸರ್. ಹಾಂ ಸರ್.
ಸೊ ಪ್ರತಿ ವರ್ಷದಲ್ಲಿ ಎರಡು ಸತಿ ನೀವು ಟ್ರ್ಯಾಕ್ಟರ್ ಹೊಡೆಯೋದ್ರಿಂದಲೂ ಮಣ್ಣು ಕಾಂಪ್ಯಾಕ್ಟ್ ಆಗ್ತಾ ಹೋಗ್ತದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೆ ತೋಟ ಇದೆ ಸರ್.
ಹಾಂ ಹಾಂ.
ನಿಮಗೆ ಸಸಿ ತೋಟ ಇದು ನಾಲ್ಕೂವರೆ ವರ್ಷದ ಎಷ್ಟು ಗಿಡ ಇದೆ ಇದು?
ಇದು ಲೆಕ್ಕ ಮಾಡಿಲ್ಲ ಸರ್, ಒಂದು ಕಾಲು ಎಕರೆ ಮತ್ತು ಆ ಸಾಗುವಾನಿ ಗಿಡ ಕಾಣುತ್ತಲ್ಲ, ಅಲ್ಲಿ ತನಕ ಬರುತ್ತೆ ಸರ್.
ಹಾಂ ಹಾಂ ಓಕೆ ಓಕೆ. ಸೊ ಇದಕ್ಕೆ ನೀವು ಎರಡು ಸಾಲಿಗೊಂದು ಬಸಿ ಕಾಲುವೆಗೆ ಇಂಪಾರ್ಟೆನ್ಸ್ ಕೊಡಿ ಮುಂದಿನ ದಿನಗಳಲ್ಲಿ, ಮೇ ಜೂನಲ್ಲಿ.
ಹಾಂ ಸರ್. ಹಾಂ
ಸೊ ಎರಡು ಸಾಲಿಗೆ ಒಂದು ಬಸಿ ಕಾಲುವೆ ಹೊಡ್ಕೊಂಡು ಸೊ ನೀವು ಅದರ್ವೈಸ್ ನೀವು ಹಸಿರೆಲೆ ಗೊಬ್ಬರ ಮಾಡೋದು ಮಾಡೋದಿದ್ರೆ ಅವಾಗ ಒಂದು ಸತಿ ಟ್ರ್ಯಾಕ್ಟರ್ನ ಉಳುಮೆ ಮಾಡಿ ವಿನಃ ಅದರ್ವೈಸ್ ನೀವು ಕಳೆ ನಿರ್ವಹಣೆಗೆ ನೀವು ಮ್ಯಾನ್ಯಲ್ಲು ಅಥವಾ ಏನಾದರೂ ಮಾಡ್ಕೊಳ್ಳಿ. ಸೊ ನಿಮಗೆ ಏರಿಯಾ ಕಮ್ಮಿ ಇದ್ದಾಗ ಚೆನ್ನಾಗಿ ಮ್ಯಾನೇಜ್ ಮ್ಯಾನೇಜ್ ಮಾಡ್ಬೋದು, ಸಾಧ್ಯತೆ ಇದೆ.
ಹಾಂ ಸರ್. ಅಲ್ಲ, ವೀಡ್ ಕಟ್ರ್ ಇದೆ ಸರ್, ಹಂಗಾಗಿ ವೀಡ್ ಕಟ್ರ್ ಮಾಡ್ಕೊಂಡಿದ್ದೀವಿ.
ಹಾಂ, ವೀಡ್ ಕಟ್ರಲ್ಲಿ ಕಳೆ ನಿರ್ವಹಣೆ ಮಾಡ್ಕೊಳ್ಳಿ. ಸೊ ಈಗ ಎರಡು ಸಾಲಿಗೆ ನೀವು ಬಸಿ ಕಾಲುವೆ ಹೊಡೆಯೋದ್ರಿಂದ ಗಿಡದ ಈಗೇನು ಈ ಡಿಸಾರ್ಡರ್ ಏನು ಕಾಣ್ತಾ ಇದೆ, ಸೊ ಗರಿಗಳು ಕುರ್ಚಲಾಗ್ತಕ್ಕಂಥದ್ದು, ಮತ್ತು ನಿಮಗೆ ಗರಿಗಳ ಸಪೂರ ಆಗಿದೆ, ಗರಿಗಳ ಸಂಖ್ಯೆ ಇನ್ನೂ ಜಾಸ್ತಿ ಆಗಬೇಕು. ಈ ಈ ಏಜಲ್ಲಿ ನಂಬರ್ ಆಫ್ ಗರಿಗಳು ನಿಮಗೆ ಹನ್ನೆರಡರಿಂದ ಹದಿನಾಲ್ಕು ಗರಿ ಹದಿನೈದು ಗರಿ ಕಾಣ್ಬೇಕು ನಮಗೆ.
ಜಾಸ್ತಿ ಬರುತ್ತೆ ಸರ್. ಹೌದು ಸರ್. ಹಾಂ ಹಾಂ.
ಸೊ ಈ ಸ್ಟೇಜ್ಗೆ. ಸೊ ಈಗ ಏರಿಯಾ ಗರಿನೇ ಕಡಿಮೆ ಇರೋದ್ರಿಂದ ಸ್ವಲ್ಪ ಇನ್ನೂ ಈಗ ಚೆನ್ನಾಗಿದ್ದಾವೆ ಗಿಡ, ಚೆನ್ನಾಗಿಲ್ಲ ಅಂತಲ್ಲ, ಇನ್ನೂ ನಮಗೆ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದರೆ ನೆಕ್ಸ್ಟು ನಿಮಗೆ ಏನಂದರೆ ನಿಮ್ಗೆ ಹತ್ತು ವರ್ಷಕ್ಕೆ ಒಳ್ಳೆ ಈಲ್ಡ್ ಸಿಗ್ತದೆ.
ಅದೇ ಅದೇ. ಹಾಂ ಸರ್. ಇಲ್ಲ ಸರ್.
ಸೊ ಇವಾಗಲೇ ನಮ್ಗೆ ಗರಿಗಳ ಸಂಖ್ಯೆ ಕಮ್ಮಿ ಇದ್ದರೆ ಈ ಥರದ್ದು ಈಗ ನೋಡಿ ಇದರಲ್ಲಿ ಹೊಸ ಹೊಸ್ದಾಗಿ ಬಂದಿರೋದು ಬಿಡಿ, ಹಾಗಾಗಿ ನಿಮಗೆ ಹಿಂಗಾರ ತುಂಬ ಡೈಬ್ಯಾಕ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್. ಹ್ಞೂ.
ಸೊ ಯಾವಾಗ ಗಿಡದಲ್ಲಿ ರೆಸಿಸ್ಟೆನ್ಸ್ ಎಷ್ಟಿರ್ತದೋ ಅಷ್ಟು ಈಲ್ಡ್ ಕೊಡ್ತದೆ ನಿಮಗೆ.
ಹಾಂ ಸರ್. ಹಾಂ ಸರ್.
ನಾಲ್ಕೇ ವರ್ಷಕ್ಕೆ ನಿಮಗೆ ನನಗೆ ಶಿಕಾರಿಪುರ ಏರಿಯಾದಲ್ಲಿ ಸರಿಯಾಗಿ ನ್ಯೂಟ್ರಿಯೆಂಟ್ ಯಾರು ರೆಕ ಯೂಸ್ ಮಾಡಿರ್ತಾರೆ ಗಿಡಕ್ಕೆ, ಸರಿಯಾಗಿ ಪೋಷಕಾಂಶಗಳನ್ನ ಯಾರು ಬಳಕೆ ಮಾಡಿರ್ತಾರೆ ಅವರಿಗೆ ನಾಲ್ಕರಿಂದ ಐದು ಹಿಂಗಾರ ನಾವು ನೋಡಿದ್ದೀವಿ ಸುಮಾರು ಗಿಡದಲ್ಲಿ.
ಯಾವ ಊರು ಸರ್ ಅಲ್ಲಿ ಶಿಕಾರಿಪುರದಲ್ಲಿ?
ಫಸ್ಟ್ನೇ ಶಿಕಾರಿಪುರದಲ್ಲಿ ಈಗ ನಮ್ಮದೇ ಸಹಿತ ನಾಲ್ಕು ವರ್ಷದ ಗಿಡ, ಈಗ ನಮ್ಮದೇ ಒಂದು ಸಸಿ ತೋಟ ಏನಿದೆ ನಾಲ್ಕು ವರ್ಷದ ಗಿಡ, ಇಲ್ಲಿ ಕಲ್ಮನೆ ಅಂತ ಬರುತ್ತೆ.
ಯಾವ ಊರು ಸರ್ ಅಲ್ಲಿ? ಹಾಂ, ಕಲ್ಮನೆ ಗೊತ್ತಾಯ್ತು.
ಸೊ ಅಲ್ಲಿ ನಮ್ಮದೊಂದು ಇದೇ, ಇದಕ್ಕಿಂತ ಇದಕ್ಕಿಂತ ವೆಜಿಟೇಟಿವ್ ಗ್ರೋತು ಚೆನ್ನಾಗಿದೆ.
ಹಾಂ.
ಸೊ ಜೊತೆಗೆ ಹಿಂಗಾರನೂ ಅಷ್ಟೇ ನಾಲ್ಕರಿಂದ ಐದು ವರ್ಷ ತುಂಬ ಒಂದು ಐವತ್ತು ಕ್ವಿಂಟಲ್ ಹಸಿಕಾಯಿ ಆಲ್ರೆಡಿ ಬರುತ್ತೆ. ಸೊ ಈ ಸಾರಿ ಸೊ ಏಕೆಂದರೆ ಇಂಥ ಒಳ್ಳೆ ಮಣ್ಣಲ್ಲೂ ಸಹಿತ ನೀವು ಯಾಕೆ ತೆಗಿಯೋಕ್ಕಾಗ್ತಾ ಇಲ್ಲ ಅಂದರೆ ಒಂದು ಸೊ ಮೇಲ್ಬೇರ್ ಜಾಸ್ತಿ ಆಗ್ತಾ ಇದೆ ನೋಡಿ.
ಹ್ಞೂ ಹ್ಞೂ ಅದೇ ಅದೇ ಸರ್. ಹಾಂ ಸರ್, ಹಾಂ ಸರ್, ಅದು
ಸೊ ಕಾಂಪ್ಯಾಕ್ಟ್ನೆಸ್ ಜಾಸ್ತಿ ಆಗ್ತಾ ಇರೋದು, ನೀವು ಅದಲ್ಲದೆ ಟ್ರ್ಯಾಕ್ಟರ್ನ ಜಾಸ್ತಿ ಬಳಕೆ ಮಾಡಿರೋದು. ಸೊ ಸರಿಯಾಗಿ ನ್ಯೂಟ್ರಿಯೆಂಟು ಸಿಕ್ಕಿಲ್ಲ, ಸ್ವಲ್ಪ ಬಳಕೆ ಮಾಡಿಲ್ಲ ನೀವು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಬಳಕೆ ಸರಿಯಾಗಿ ಆಗಿಲ್ಲ ಅಂತ ನನ್ನ ಅನಿಸಿಕೆ.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು. ಆಗಿಲ್ಲ ಆಗಿಲ್ಲ, ಹೌದು ಸರ್, ಹೌದು.
ಮಾಡಿ ಇನ್ಮೇಲೆ ಏನೋ ಇನ್ನೂ ಸಸಿ ತೋಟ ಅಲ್ಲ, ಸೊ ಸರಿಯಾಗಿ ಪೋಷಕಾಂಶಗಳು ಕೊಡ್ತಾ ಹೋದರೆ ಈಗೇನು ಬರ್ತಕ್ಕಂಥದ್ದು ಹೊಸ ಹಿಂಗಾರ ಇದೆ, ಕಟ್ಕೊಳ್ಳುತ್ತೆ ಚೆನ್ನಾಗಿ.
ಹಾಂ ಸರ್. ಹ್ಞೂ ಹಾಂ ಸರ್.
ಈ ವರ್ಷದಿಂದನೇ ಆಲ್ರೆಡಿ ಸ್ಟಾರ್ಟ್ ಆಗಿದೆ ನಿಮ್ಮದು.
ಹಾಂ ಸರ್.
ನೆಕ್ಸ್ಟ್ ಇಯರ್ ಒಂದು ಹತ್ತು ಕ್ವಿಂಟಲ್ ಹದಿನೈದು ಇಪ್ಪತ್ತು ಕ್ವಿಂಟಲ್ ಬಂದ್ರು ಅದ್ರ ನೆಕ್ಸ್ಟ್ ಇಯರೆಲ್ಲ ಫುಲ್ ಆಗ್ತದೆ.
ಹಾಂ, ಜಾಸ್ತಿ ಆಗುತ್ತೆ.
ಈಗೇನು ನಿಮಗೆ ಹೊಸ ಹಿಂಗಾರ ಭಾಳ ಖರ್ಚು ಹೋಗ್ತದೆ.
ಹಾಂ ಸರ್.
ಯಾಕೆ ಅಂತ ಹೇಳಿದ್ರೆ ಸಸಿ ಗಿಡದಲ್ಲಿ ಅಷ್ಟಿನ್ನೂ ಫೈಬರ್ ಡೆವಲಪ್ಮೆಂಟ್ ಆಗಿಲ್ಲ, ಗಿಡದಲ್ಲಿ ಇನ್ನೂ ಏಜ್ ಸಿಗ್ತಿರೋದ್ರಿಂದ ನ್ಯೂಟ್ರಿಯೆಂಟ್ಸ್ ಎಲ್ಲ ಸರಿಯಾಗಿ ಇರೋದಿಲ್ಲ.
ಹಾಂ
ಈಗ ಇದಕ್ಕೆ ಪೊಟ್ಯಾಶ್ ಎಲ್ಲ ಚೆನ್ನಾಗಿ ಬೇಕು, ಇನ್ಮೇಲೆ ಪೊಟ್ಯಾಶ್ ಆ್ಯಡ್ ಮಾಡ್ಬೇಕು ನೀವು.
ಹಾಂ ಆಯ್ತು ಸರ್.
ನೀವೇನು ಈಗೇನು ಬಳಕೆ ಮಾಡಿದ್ರಿ ಇಷ್ಟು ದಿನ?
ಇಷ್ಟು ದಿವಸ ಹತ್ತು ಇಪ್ಪ ಇದು ಸರ್ ಮಾದಾನ ಬರುತ್ತಲ್ಲ, ಅದನ್ನು ಅದನ್ನು ಜಿಂಕು ಬರೋಣ ನಿಮ್ಮ ಕ ವರ್ಷ ವರ್ಷ ಒಂದೊಂದು ಟೈಮ್ ಹತ್ತು ಹತ್ತು ಕೆ ಜಿ ಹಾಕ್ತೀವಿ.
ಮಹಾಧನ್ ಗೊಬ್ಬರ. ಹಾಂ, ಬರೀ ಹತ್ತು ಕೆ ಜಿ ಒಂದು ಸಾವಿರ ಇದಕ್ಕೆ ಐನೂರು ಗಿಡಕ್ಕೆ, ಒಂದು ಎಕರೆಗೆ ಹತ್ತು ಕೆ ಜಿ ಸಾಕಾಗೋದಿಲ್ಲ.
ಹಾಂ ಸರ್, ಹಾಂ ಸರ್, ಹೌದು ಸರ್, ಒಂದು ಕರೆಕ್ಟ್. ಹಾಂ
ಒಂದು ಗಿಡಕ್ಕೆ ವರ್ಷಕ್ಕೆ ಇನ್ನೂರು ಗ್ರಾಮ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಬೇಕಾಗ್ತದೆ.
ಹಾಂ ಸರ್.
ಬಟ್ ಮಣ್ಣಿನ ನ್ಯೂನತೆ ಮೇಲೆ, ಮಣ್ಣಲ್ಲಿ ಜಿಂಕ್ ಕೊರತೆ ಕ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ನಾವು ಬಳಕೆ ಮಾಡಿಸ್ತೀವಿ.
ಹೌದು ಸರ್. ಹಾಂ ಹಾಂ ಸರ್.
ಅದರ್ವೈಸ್ ನೋಡೋಣ, ಬೇಕಾದರೆ ಇದು ಮಧ್ಯದಲ್ಲಿ ಒಂದು ಸಾರಿ ಮಣ್ಣು ಪರೀಕ್ಷೆಗೂ ಕೊಡಿ.
ಆಯ್ತು.
ಸೊ ಅದ್ರ ಬೇಸ್ಡ್ ಆನ್ ಹೋಗೋದಾದರೆ ಇನ್ನೂ ಅಕ್ಯುರೇಟ್ ಆಗುತ್ತೆ. ನೀವು ಸುಮ್ಮನೆ ಇರ್ರೆಸ್ಪೆಕ್ಟಿವ್ ಆಗಿ ಕೊಡೋದು.
ಹೌದು ಹೌದು ಸರ್, ಹೌದು. ಹ್ಞೂ ಅದಕ್ಕೇನು ಬೇಕು ಅನ್ನೋ ಗೊತ್ತಾಗ್ಬಿಡುತ್ತೆ.
ಇನ್ಮೇಲೆ ಈಗ ನೀವು ಒಂಬತ್ತು ಇಪ್ಪತ್ನಾಲ್ಕನ ಬಳಕೆ ಮಾಡಿದ್ದು ಲಾಸ್ಟ್, ಹಾಂ, ಅದನ್ನು ಎಷ್ಟು ಗ್ರಾಮ್ ಒಂದು ಗಿಡಕ್ಕೆ ನೀವು ಬಳಕೆ ಮಾಡಿ?
ಇಲ್ಲ ಸರ್, ಹಾಂ ಸರ್, ಒಂಬತ್ತು ಇಪ್ಪತ್ನಾಲ್ಕು. ಅದು ಒಂದೊಂದು ಬಕ್ಷ ಹಾಕ್ಸಿ ಸರ್ ಕೂಲಿಯರ್ ಹತ್ರ.
ಹಾಂ ಹಾಂ, ಅದಕ್ಕೆ ನೈಟ್ರೋಜನ್ ಕೊರತೆನೂ ಕಾಸ್ಟ್ ಕಾಣ್ತದೆ.
ಹಾಂ
ಅದರಲ್ಲಿ ನೈಟ್ರೋಜನ್ ಕ ನಿಮಗೆ ಒಂಬತ್ತು ಪರ್ಸೆಂಟ್ ನೈಟ್ರೋಜನ್ ಇರುತ್ತೆ, ಇಪ್ಪತ್ನಾಲ್ಕು ಫಾಸ್ಫರಸ್, ಇಪ್ಪತ್ನಾಲ್ಕು ಪೊಟ್ಯಾಶ್ ಇರ್ತದೆ.
ಹಾಂ ಸರ್. ಪೊಟ್ಯಾಶ್.
ಸೊ ಇನ್ನೂ ಸ್ವಲ್ಪ ನೈಟ್ರೋಜನ್ ಜಾಸ್ತಿ ಬೇಕಾಗ್ತದೆ, ಪೊಟ್ಯಾಶ್ ಜಾಸ್ತಿ ಬೇಕಾಗ್ತದೆ.
ಹ್ಞೂ
ನೀವು ಒಂದು ಇನ್ನೂರು ಗ್ರಾಮ್ ಕೊಟ್ಟಿದ್ರು ಗಿಡಕ್ಕೆ ಕೊರತೆನೇ ಅದು.
ಹೌದು.
ಸೊ ನೈಟ್ರೋಜನ್ ಪೊಟ್ಯಾಶ್ ಕಮ್ಮಿ ಆಗುತ್ತೆ, ಫಾಸ್ಫರಸ್ ಸಫಿಷಿಯೆಂಟಾಗಿ ಸಿಕ್ಕಿರುತ್ತೆ.
ಹ್ಞೂ ಹ್ಞೂ
ಸೊ ಇನ್ಮೇಲೆ ನೀವು ಅದನ್ನು ಬೇಕಾದರೆ ಸರಿಯಾಗಿ ಬೇಕಾದ್ರೆ ಅದನ್ನೇ ಒಂಬತ್ತು ಇಪ್ಪತ್ನಾಲ್ಕು ಬಳಕೆ ಮಾಡ್ತೀನಿ ಅಂತ ಹೇಳಿದ್ರು ಅದ್ರ ಜೊತೆಗೆ ಯೂರಿಯಾ ಮತ್ತು ಪೊಟ್ಯಾಶ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ.
ಜಾಸ್ತಿ ಹ್ಞೂ ಹೌದಾ ಸರ್?
ಸೊ ಇಲ್ಲ ಅಂದರೆ ಯೂರಿಯಾ, ಸೂಪರು, ಪೊಟ್ಯಾಶ್
ಅಲ್ಲ ಸರ್, ಏನು ಹೇಳ್ತಾರೆ ಅಂದರೆ ಯೂರಿಯಾ ಏನಂತಾರೆ ಅಂದರೆ ಇದ್ರ ಎರೆಹುಳು ಸತ್ತೋಗ್ಬಿಡುತ್ತೆ ಅಂತಾರೆ.
ಏನು ಹಾಕಿದ್ರು ಅದು ಸರಿ ಅನ್ಕೊಂಡ್ಬಿಡ್ತಾರೆ ರೈತರು.
ಹೌದು ಹೌದು ಸರ್, ಹೌದು.
ಸೊ ನಿಜ ಕೂಡ ನಿಮಗೆ ಎರೆಹುಳನ ಯೂರಿಯಾ ಇದು ಕೆಮಿಕಲ್ ಫಾರ್ಮೇಟಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ನೀವು ಆ್ಯಡ್ ಜೊತೆಗೆ ಆ್ಯಡ್ ಮಾಡಿದಾಗ ಸತ್ತೋಗ್ಬಿಡ್ತದೆ.
ಹ್ಞೂ ಹ್ಞೂ ಸತ್ತೋಗ್ಬಿಡುತ್ತೆ.
ನೀವು ನಾವು ಈಗ ಯೂರಿಯಾನ ಕೊಡೋದು ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಖರ್ಚು ಮಾಡೋ ಕೊಡ್ತೀವಿ, ಅಲ್ಲೇನು ಎರೆಹುಳ ಹುಡುಕಿ ನೀವು ಅದ್ರ ಮೇಲೆ ಕೊಡ್ತೀರಾ ಇಲ್ವಾ?
ಹ್ಞೂ ಹ್ಞೂ ಹಾಕಲ್ಲ ಹಾಕಲ್ಲ ಸರ್, ಹಾಕಲ್ಲ.
ಸೊ ಭಾಳ ಸೆನ್ಸಿಟಿವ್ ಇನ್ಸೆಕ್ಟ್ ಎರೆಹುಳ ಬಂದು ತುಂಬ ಎಷ್ಟು ಸಾರಿ ಮೇಲೆ ಹೋಗಿ ಬರ್ತದೆ ಅಂದರೆ ಸಾಯಿಲ್ನ ಏರಿಯೇಷನ್ ಚೆನ್ನಾಗಿ ಮಾಡಿಕೊಡ್ತದೆ, ಮಣ್ಣಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಅದನ್ನು ತಿಂದು ಮತ್ತೆ ಅದು ನಿಮಗೆ ಮಣ್ಣನ್ನು ಫಲವತ್ತತೆ ಮಾಡ್ತದೆ.
ಹೌದು ಹೌದು ಸರ್. ಹಾಂ ಹಾಂ ಮಾಡುತ್ತೆ.
ಸೊ ಇದನ್ನ ನೀವು ಈಗ ಈ ರಾಸಾಯನಿಕ ಗೊಬ್ಬರಗಳನ್ನ ಯೂರಿಯಾ ಕೊಡೋದ್ರಿಂದ ಸೊ ಕೊಟ್ಟಂಥ ಜಾಗದಲ್ಲಿ ಅದು ಕೆಮಿಕಲ್ ಫಾರ್ಮೆಟ್ ಅದು ಸ್ವಲ್ಪ ಅಂಶ ಬಂತು ಅಂದ್ರೂ ಅದು ತುಂಬ ಆಳದಲ್ಲಿ ಹೋಗುತ್ತೆ.
ಆಳದಲ್ಲಿ ಹೋಗುತ್ತೆ, ಡ್ಯಾಮೇಜ್ ಆಗಲ್ಲ.
ಸೊ ಅದಕ್ಕೇನು ಡ್ಯಾಮೇಜ್ ಆಗೋದಿಲ್ಲ. ಆದರೆ ಯಾವುದಕ್ಕಾಗತ್ತೆ ಅಂತ ಹೇಳಿದ್ರೆ ಈ ಮಣ್ಣು ಒಂದು ಎಲ್ಲಿ ಹಾಕಿರ್ತೀರಲ್ಲ ಆ ಜಾಗದಲ್ಲಿ ಎಷ್ಟೋ ಸೂಕ್ಷ್ಮಾಣು ಜೀವಿಗಳಿರ್ತವೆ, ಅವು ಏಟಾಗ್ತವೆ.
ಹ್ಞೂ ಇರುತ್ತೆ ಇರುತ್ತೆ.
ಬಟ್ ಸಸ್ಟೈನ್ ಈಗ ನಾವು ಕಮರ್ಷಿಯಲ್ ಕ್ರಾಪ್ ಆಗಿ ನೋಡ್ತಾ ಇದೀವಿ ಅಡಿಕೆ ಬಂದು.
ಹ್ಞೂ ಹ್ಞೂ
ಸೊ ಅಡಿಕೆಗೆ ಏನಾಗಿದೆ, ನೈಟ್ರೋಜನ್ನು ಇಷ್ಟು ವರ್ಷದ ರಿಸರ್ಚ್ ಹೇಳ್ತಾ ಇದ್ದೀನಿ ನಾನು, ಹೇಳ್ತಾ ಇರೋದಲ್ಲ ಇದು.
ಹಾಂ ಸರ್, ಹೌದು ಹೌದು ಸರ್.
ನೂರು ಗ್ರಾಮ್ ಸಾರಜನಕ ಬೇಕು, ನಲವತ್ತು ರಂಜ ಬೇಕು ರಂಜಕ ಬೇಕು, ನೂರ ನಲವತ್ತು ಪೊಟ್ಯಾಶ್ ಬೇಕು.
ಪೊಟ್ಯಾಶ್
ಸೊ ಈ ಪ್ರಮಾಣದಲ್ಲಿ ಕೊಡಬೇಕು ಅಂದರೆ ವರ್ಷಕ್ಕೆ ಇನ್ನೂರ ಇಪ್ಪತ್ತು ಗ್ರಾಮ್ ಯೂರಿಯಾ ಬಳಕೆ ಮಾಡ್ಬೇಕು ನೀವು.
ಹ್ಞೂ
ಸೊ ಈಗ ಫಸಲು ಸ್ಟಾರ್ಟ್ ಆಗಿದೆ ಅಂದರೆ ಇದಕ್ಕೆಲ್ಲನೂ ಇನ್ನೂರ ಇಪ್ಪತ್ತು ಗ್ರಾಮ್ ವರ್ಷಕ್ಕೆ ಬೇಕಾಗ್ತದೆ.
ಹ್ಞೂ
ಸೊ ಆ ಪ್ರಮಾಣದಲ್ಲಿ ಹೋಯ್ತು ಅಂತ ಹೇಳಿದ್ರೆ ನೀವು ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಕೊಟ್ಟರೆ ಅದರಲ್ಲಿ ಸರಿಯಾಗಿ ನಿಮಗೆ ಗಿಡಕ್ಕೆ ಸಿಗೋದಿಲ್ಲ.
ಆಗಲ್ಲ. ಹೌದು ಹೌದು.
ಸೊ ನೀವು ಇನ್ನೂರ ಇಪ್ಪತ್ತು ಗ್ರಾಮಲ್ಲಿ ಎರಡು ಸಮಯದಲ್ಲಿ ಬಳಕೆ ಮಾಡಬೇಕು. ಒಂದು ಸಾರಿ ನೂರು ಗ್ರಾಮು, ಇನ್ನೊಂದು ಸಾರಿ ನೂರ ಇಪ್ಪತ್ತು ಗ್ರಾಮ್.
ಹ್ಞೂ ಹ್ಞೂ ಹೌದು ಸರ್.
ಗರ್ಭ ಕಟ್ಟೋ ಟೈಮಲ್ಲಿ, ಈ ಟೈಮಲ್ಲಿ ಜಾಸ್ತಿ ಕೊಡಿ ನೂರ ಇಪ್ಪತ್ತು ಗ್ರಾಮ್.
ಹೌದು ಸರ್, ಹಂಗಾಗಿ ನಾನು ಸ್ಟಾಪ್ ಮಾಡಿದ್ದೀನಿ, ನಿಮ್ಗೆ ಕೇಳ್ಕೊಂಡೆ ಆಮೇಲೆ ಇದು ಮಾಡೋಣ ಅಂತೇಳಿ.
ಓಕೆ, ಈಗ ಫಾಸ್ಫರಸ್ಸು ಅಷ್ಟೇ, ಪೊಟ್ಯಾಶು ಅಷ್ಟೇ.
ಹಾಂ ಹಾಂ ಹಾಂ
ಪೊಟ್ಯಾಶು ನಿಮಗೆ ಒನ್ ಫಾರ್ಟಿ ಬೇಕು ಅಂತ ಹೇಳಿದ್ರೆ ಒಂದು ಇನ್ನೂರ ಎಂಬತ್ತು ಗ್ರಾಮ್ ಪೊಟ್ಯಾಶ್ ಬಳಕೆ ಮಾಡಬೇಕು. ಅದು ನೂರ ನಲ್ವತ್ತೊಂದು ಸಾರಿ, ಇನ್ನೊಂದು ನೂರ ನಲ್ವತ್ತೊಂದು ಸತಿ, ಎರಡು ಸತಿ ಬಳಕೆ ಮಾಡಿ. ಸೊ ಆ ಥರ ನಿಮಗೆ ಸ್ಕಿಪ್ ಮಾಡಿ ನ್ಯೂಟ್ರಿಯೆಂಟ್ನ ಗಿಡಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಕೊಟ್ಟರೆ ಇದು ಕೆಮಿಕಲ್ ಆಗಲ್ಲ.
ಹೌದು,
ತುಂಬ ಏನಾಗಿದೆ ರೈತರದ್ದು ಹೇಗಾಗಿದೆ, ರಾಸಾಯನಿಕ ಕೊಟ್ಟರೆ ಭೂಮಿ ಹಾಳಾಗಿ ಹೋಗ್ಬಿಡ್ತದೆ ನಿಜ ಕೂಡ.
ಹಾಳಾಗುತ್ತೆ. ಹೌದು
ಸೊ ಹಾಗಂತ ನಾನು ಅದನ್ನು ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ.
ಹೌದು ಸರ್.
ಸೊ ಈಗ ಗೌರ್ಮೆಂಟ್ ಯಾಕೆ ಅದು ಕೆಮಿಕಲ್ ಆದರೆ ನಿಮಗೆ ಸಬ್ಸಿಡಿ ಕೊಟ್ಟು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಸಬ್ಸಿಡಿ ವೈಸ್ ನಿಮಗೆ ಕೊಡ್ತಾ ಇದೆ ಅಂದರೆ ಉದ್ದೇಶ ಇಷ್ಟೇ.
ಯಾಕೆ ಸ್ಟಾಪ್ ಮಾಡಿಲ್ಲ? ಹ್ಞೂ ಕೊಡ್ತಾ ಇದೆ. ಹೌದು,
ಆರ್ಥಿಕ ಈಗ ಭಾರತ ಬಂದು ಪಾಪ್ಯುಲೇಷನ್ ಕಮ್ ಕಂಟ್ರಿ, <laughs> ರೈತರು ಇದನ್ನೇ ಏನು ವ್ಯವಸಾಯನೇ ನಿಮಗೆ ಮೇಜರ್ ಆಗಿ ಬ ಇರೋದ್ರಿಂದ ನಿಮಗೆ ಸೆವೆಂಟಿ ಪರ್ಸೆಂಟ್ ಡಿಪೆಂಡೆನ್ಸಿ ಅಗ್ರಿಕಲ್ಚರ್ ಇರೋದ್ರಿಂದ ಸೊ ಅವರಿಗೆ ಪೂರಕವಾಗಿ ಅವರಿಗೆ ಸ್ವಲ್ಪ ಸಪೋರ್ಟ್ ಆಗಿ ನಿಲ್ಲಕ್ಕೋಸ್ಕರ ಗೌರ್ಮೆಂಟ್ ಸಬ್ಸಿಡಿ ವೈಸ್ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡಿ ಅಂತ ಕೊಡ್ತಾ ಇದೆ.
ಸ್ಟಾಪ್ ಆಗ್ಬಿಡುತ್ತೆ ಇರೋದ್ರಿಂದ. ಹ್ಞೂ ಹ್ಞೂ ಮಾಡ್ತಾ ಇದೆ, ಕೊಡ್ತಾ ಇದೆ. ಹೌದು,
ಸೊ ಅದನ್ನು ನಾವು ವೈಜ್ಞಾನಿಕವಾಗಿ ಬಳಸ್ಕೊಂಡ್ರೆ ಅದು ಕೆಮಿಕಲ್ ಆಗಲ್ಲ, ನ್ಯೂಟ್ರಿಯೆಂಟ್ ಆಗುತ್ತೆ.
ಹ್ಞೂ ಆಗಲ್ಲ. ಹೌದು. ಹ್ಞೂ
ಅದನ್ನು ಇರ್ರೆಸ್ಪೆಕ್ಟಿವ್ ಆಗಿ ಬಳಕೆ ಬಳಕೆ ಮಾಡಿಕೊಂಡ್ರೆ ಅದು ಕೆಮಿಕಲ್ ಆಗುತ್ತೆ.
ಅದು ವೇಸ್ಟ್ ಆಗುತ್ತೆ, ಕೆಮಿಕಲ್
ಅಂದರೆ ಗಿಡಕ್ಕೆ ಎಷ್ಟು ಬೇಕೋ ಅದನ್ನು ಅಷ್ಟೇ ಕೊಟ್ಟರೆ ಅದು ಕೆಮಿಕಲ್ ಅಲ್ಲ, ನ್ಯೂಟ್ರಿಯೆಂಟ್.
ಏನಾಗಲ್ಲ. ಹೌದು ಹೌದು
ಸೊ ಅದಕ್ಕಿಂತ ಜಾಸ್ತಿ ಕೊಟ್ಟರೆ ಅದು ಕೆಮಿಕಲ್.
ಸರ್.
ಈಗ ಮಣ್ಣಲ್ಲಿ
ನಾವೀಗ ಎಷ್ಟು ಬೇಕಾ ಊಟ ಅಷ್ಟು ಮಾಡ್ಬೇಕು. ಜಾಸ್ತಿ ಜಾಸ್ತಿ ಊಟ ಮಾಡಿದ್ರೆ ವಾಮಿಟ್ ಆಗುತ್ತೆ.
ಅದು ಸೊ ಹೀಗೇನೆ ಮಣ್ಣಲ್ಲಿ ಅಷ್ಟೇ, ಈಗ ಗಿಡಕ್ಕೆ ಎಷ್ಟು ಬೇಕು, ಗಿಡಕ್ಕೆ ಹದಿನೇಳು ಪೋಷಕಾಂಶಗಳು ಬೇಕಾಗ್ತದೆ.
ಹೌದು. ಹ್ಞೂ ಹ್ಞೂ
ಸೊ ಸಾರಜನಕ, ರಂಜಕ, ಪೊಟ್ಯಾಶು ಮೇಜರ್ ನ್ಯೂಟ್ರಿಯೆಂಟ್ ಅಂತ ಹೇಳ್ತೀವಿ.
ಹ್ಞೂ
Secondary nutrient calcium, magnesium, sulphur with micronutrient zinc, boron, molybdenum, iron, copper, manganese, ಇನ್ನು ಕೆಲವು ನ್ಯೂಟ್ರಿಯೆಂಟ್ಸ್.
ಬೇಕು.
ನಿಮಗೆ ಇವಷ್ಟು ಪೋಷಕಾಂಶಗಳು ಗಿಡಕ್ಕೆ ಅವಶ್ಯಕತೆ ಇದೆ. ನಿಮ್ಮ ಮಣ್ಣಲ್ಲಿ ಯಾವುದು ಕೊರತೆ ಇದೆ ಅದನ್ನು ನಾವು ಮಣ್ಣಿನ ಪರೀಕ್ಷೆ ಮೂಲಕನೋ ಅಥವಾ ನಮ್ಮ ಗಿಡದ ಅಬ್ಸರ್ವೇಷನ್ ಮೂಲಕನೋ ಸೊ ಅದನ್ನು ನೋಡಿ ಕೊಡ್ತಾ ಹೋಗ್ಬೇಕು.
ಹ್ಞೂ ಹೌದು.
ಸೊ ಈ ತುಂಬ ರೈತರದ್ದು ನೀವು ಹೇಳ್ದಂಗೆ ಎರೆಹುಳ ಸಾಯ್ತದೆ ಹಿಂಗಂತೇಳಿ ಎಷ್ಟೋ ರೈತರು ಸಾವಯವನೇ ಮಾಡ್ತೀನಿ ಅಂತಕ್ಕಂಥ ಎಷ್ಟೋ ರೈತರು ಸೊ ಇದ್ದಾರೆ.
ಹ್ಞೂ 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 ಇದ್ದಾರೆ.
ಅವ್ರು ಯಾರು ಸಸ್ಟೈನ್ ಆಗಿಲ್ಲ ಇದುವರೆಗೂ.
ಹ್ಞೂ ಹೌದು ಹೌದು.
ಬಯೋದಲ್ಲೇ ನಾನು ಮಾಡ್ತೀನಿ ಅಂದರೆ ತಪ್ಪು, ಬರೇ ಸಾವಯವ ಮಾಡ್ತೀನಿ ಅಂದ್ರೂ ತಪ್ಪು.
ಹ್ಞೂ ಹ್ಞೂ ಆಗಲ್ಲ ಆಗಲ್ಲ. ಹ್ಞೂ
ಬರೀ ರಾಸಾಯನಿಕನೂ ಮಾಡಬಾರ್ದು, ಬರೀ ಸಾವಯವನೂ ಮಾಡಬಾರ್ದು. ಸಮಗ್ರ ಕೃಷಿ ಪದ್ಧತಿನ ಅಳಸ್ಕೊ ಅಳವಡಿಸ್ಕೊಳ್ಬೇಕು. ಯಾಕೆಂದ್ರೆ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಎಲ್ಲದೂ ಬರ್ತದೆ.
ಹಾಂ ಹಾಂ
ಯಾವುದು ನಿಮಗೆ ಈ ಟ್ರ್ಯಾಕ್ಟರ್ ಬರ್ತದೆ, ಈ ಹಸಿರೆಲೆ ಗೊಬ್ಬರನೂ ಬರ್ತದೆ, ಈ ಸಾವಯವನೂ ಬರ್ತದೆ, ರಾಸಾಯನಿಕನೂ ಬರ್ತದೆ.
ಗೊಬ್ಬರ ಬರ್ತದೆ.
ಈಗ ಅಡಿಕೆ ಬೆಳೀತಾ ಇದ್ದೀರಿ ಅಂದ್ರೆ ಮೋನೋಕ್ರಾಪಿಂಗ್ ಬೆಳೀತಾ ಇರೋದು ನೀವೆಲ್ಲ.
ಹ್ಞೂ ಹ್ಞೂ
ಸೊ ಒಂದೇ ಜಾಗದಲ್ಲಿ ಒಂದೇ ಬೆಳೆನ ಬೆಳೀತಾ ಇದ್ದೀರಿ. ಇದು ಕಮರ್ಷಿಯಲ್ ಥಿಂಕಿಂಗೇ ನೀವು ಮಾಡಿ ಬೆಳೀತಾ ಇರೋದು.
ಮಾಡ್ಬೇಕು, ಹೌದು ಹೌದು, ಮಾಡ್ಬೋದ ಮಾಡ್ಬೋದು.
ಯಾಕಂದ್ರೆ ಇದರಲ್ಲಿ ಒಳ್ಳೆ ಆದಾಯ ಇದೆ ಅಂತಾನೆ ಈ ಬೆಳೆ ಬೆಳೀತಾ ಇದ್ದೀರಿ. ಸೊ ಅದಕ್ಕಾಗಿ ಅದಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನ ಸರಿಯಾಗಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಈಲ್ಡು ಚೆನ್ನಾಗಿ ಬರ್ತದೆ. ಸೊ ಅದರಿಂದ ಲಾಭ ರೈತನಿಗೆ ಆಗುತ್ತೆ. ಸೊ ಅಡಿಕೆಗೆ ರೇಟ್ ಇರೋವರೆಗೂ ಸರಿಯಾಗಿ ಪೋಷಕಾಂಶಗಳು ನಿರ್ವಹಣೆ ಮಾಡಿ ಅನ್ನೋದು ಅಷ್ಟೇ.
ಕೊಡಬೇಕು, ಹೌದು.